Hair dye ಹಾಕ್ದೇ ನ್ಯಾಚುರಲ್ಲಾಗಿ ಬಿಳಿ ಕೂದಲನ್ನು ಕಪ್ಪಾಗಿಸ್ಲಿಕ್ಕೆ ಒಂದು ಸಿಂಪಲ್ ಆದಂಥ ಒಂದು ಮನೆ ಮದ್ದನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಿದ್ದೇನೆ. ಹಾಯ್, ನಮಸ್ಕಾರ ಎಲ್ರಿಗೂ. ನೋಡಿ, ಫಸ್ಟಿಗೆ ಯಾವುದೇ ಒಂದು ನಾವು ರೆಮಿಡಿಯನ್ನು ತಲೆಗೆ ಹಚ್ಕೊಳ್ಳೋದಿದ್ರು ಸಹ, ಮೆಹಂದಿ ಆಗಲಿ, ಹೇರ್ ಡೈ ಆಗಲಿ, ಎಣ್ಣೆ ಆದರೂ ಸಹ ಹಚ್ಚೋದಿದ್ರು ಸಹ ಫಸ್ಟಿಗೆ ಕೂದಲನ್ನು ಚೆನ್ನಾಗಿ ಅದನ್ನು ಸಿಕ್ಕೆಲ್ಲ ಬಿಡಿಸ್ಕೊಳ್ಬೇಕಾಗ್ತದೆ. ಸಿಕ್ಕಿ ಬಿಡಿಸಿ ಅದರ ನಂತರ ನಾವು ಹೇರ್ ಮಸಾಜನ್ನೆಲ್ಲ ಮಾಡ್ಕೊಳ್ಬೇಕು. ನಾನಿಲ್ಲಿ ಫಸ್ಟಿಗೆ ಸ್ವಲ್ಪ ಸಿಕ್ಕನ್ನು ಬಿಡಿಸ್ಕೊಳ್ತಾ ಇದ್ದೇನೆ. ತುಂಬ ಸಿಂಪಲ್, ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ ಹಾಕಿ ನಾನಿಲ್ಲಿ ರೆಡಿ ಮಾಡ್ಕೊಳ್ತೇನೆ. ನೋಡಿ, ಫಸ್ಟಿಗೆ ಬೇಕು ಕೋಕೋನಟ್ ಆಯಿಲ್, ಅಂದರೆ ತೆಂಗಿನೆಣ್ಣೆ ಬೇಕಾಗ್ತದೆ. ಇಲ್ಲಿ ತೆಂಗಿನೆಣ್ಣೆ ಸ್ವಲ್ಪ ಒಂದು ಮೂರು ಸ್ಪೂನಷ್ಟು ತೆಂಗಿನೆಣ್ಣೆ ಸಾಕಾಗ್ತದೆ ನನ್ನ ತಲೆ ಕೂದಲಿಗೆ. ನಿಮಗೆ ಸ್ವಲ್ಪ ಜಾಸ್ತಿ ತಲೆ ಕೂದಲು ಉದ್ದ ಉಂಟು ಅಂತ ಹೇಳಿದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲಿ ನೀವು ತೆಂಗಿನೆಣ್ಣೆ ಬದಲಿಗೆ ಹರಳೆಣ್ಣೆ ಸಹ ಹಾಕ್ಕೊಳ್ಬೋದು. ಹಾಗೆಯೇ ಇದ್ರ ಜೊತೆಯಲ್ಲಿ ಒಂದು ನಿಂಬೆಹಣ್ಣಿನ ಇದು ಅರ್ಧ ಭಾಗ ತೊಗೊಂಡಿದ್ದೇನೆ. ಅದರಲ್ಲಿ ಎಲ್ಲ ಹಾಕೋದಿಲ್ಲ, ಒಂದು ಸ್ವಲ್ಪ ಹಾಕ್ಕೊಳ್ತೇನೆ. ನೋಡಿಕೊಂಡು ನೀವು ಆ್ಯಡ್ ಮಾಡ್ಕೊಳ್ಳಿ, ಎಣ್ಣೆ ಎಷ್ಟು ಹಾಕ್ತೀರಿ, ನಿಂಬೆಹಣ್ಣಿನ ರಸ ಎಷ್ಟು ಬೇಕಾಗ್ತದೆ ಅಂತೇಳಿ. ಒಂದು ಎರಡು ಮೂರು ಚಮಚದಷ್ಟು ನೀವು ತೆಂಗಿನೆಣ್ಣೆ ತೊಗೊಂಡ್ರೆ ಒಂದು ಚಮಚದಷ್ಟು ನಿಂಬೆಹಣ್ಣಿನ ರಸ ಸಾಕಾಗ್ತದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟಿಗೆ. ಇದು ಒಂದೇ ಸಲ ಏನು ಹೇರ್ ಕಪ್ಪಾಗೋದಿಲ್ಲ, ತಲೆ ಕೂದಲು ಕಪ್ಪಾಗೋದಿಲ್ಲ. ಮತ್ತು ನೀವು ಅಂದ್ಕೊಳ್ಬೋದು ಇದು ತಲೆ ಕೂದಲು ಬಿಳಿಯೇ ಇರ್ತದಲ್ಲ, ನೋಡಿ ಈ ಥರ ಆಗ್ತದೆ ಮಿಕ್ಸ್ ಮಾಡಿದ ನಂತರ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ತಲೆ ಕೂದಲಿಗೆ ಈ ಥರ ಹಚ್ಕೊಳ್ಬೇಕು. ಚೆಂದ ಮಾಡಿ, ಅಂದರೆ ಮಸಾಜ್ ಥರನೇ ಹಚ್ಕೊಳ್ಬೇಕಾಗ್ತದೆ. ಇದು ಬುಡದಿಂದ ತುದಿ ತನಕ ಸಹ ಈ ಎಣ್ಣೆಯನ್ನು ನಾವು ಹಚ್ಕೊಳ್ಬೇಕಾಗ್ತದೆ. ತಲೆ ಕೂದಲು ಒಂದೇ ಸಲ ಕಪ್ಪಾಗೋದಿಲ್ಲ ಇದು, ಹೌದು ಇದರಲ್ಲಿ, ಆದರೆ ಮಾತ್ರ ತುಂಬ ಶೈನಿಂಗ್ ಆಗ್ತದೆ ಸ್ನಾನ ಮಾಡಿದ ನಂತರ, ಮತ್ತು ತುಂಬ ಸ್ಮೂತಾಗಿ ಸಹ ಬರ್ತದೆ. ಮತ್ತು ನೀವು ಅದು ಹಚ್ಚುವಾಗಲೇ ನಿಮಗೆ ಅದು ಗೊತ್ತಾಗ್ತದೆ, ಅಂದರೆ ಕಣ್ಣೆಲ್ಲ ಒಂಥರ ತಂಪು ತಂಪು ಆದಾಗೆ ಆಗ್ತದೆ. ನಾನು ಹೇಳಿದೆಲ್ಲ ನಿಮಗೆ, ತೆಂಗಿನೆಣ್ಣೆ ಬದಲಿಗೆ ನೀವು ಹರಳೆಣ್ಣೆ ಸಹ ಇದಕ್ಕೆ ಯೂಸ್ ಮಾಡ್ಬೋದು. ಅದು ತುಂಬ ಶೀತದ್ದು ಏನಾದರೂ ನಿಮಗೆ ಪ್ರಾಬ್ಲಮ್ ಇದ್ದರೆ ಹರಳೆಣ್ಣೆ ಹಾಕ್ಲಿಕ್ಕೆ ಹೋಗಬೇಡಿ, ತೆಂಗಿನೆಣ್ಣೆನೇ ಯೂಸ್ ಮಾಡಿ. ಹರಳೆಣ್ಣೆ ನಿಜವಾಗ್ಲೂ ತುಂಬ ಒಳ್ಳೆಯದು ತಲೆಗೆ. ಅಂದರೆ ಶೀತದ್ದು ಒಬ್ಬೊಬ್ಬರಿಗೆ ತುಂಬ ಪ್ರಾಬ್ಲಮ್, ಅಂದರೆ ಮೈಗ್ರೇನ್ ಅಂಥದ್ದೆಲ್ಲ ಪ್ರಾಬ್ಲಮ್ ಇದ್ದರೆ ಹರಳೆಣ್ಣೆ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ತೆಂಗಿನೆಣ್ಣೆನೇ ಯೂಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ತುದಿ ತನಕ ಹಚ್ಚಬೇಕಾಗ್ತದೆ. ಈ ತುದಿ ಸಹ ನಾವು ಒಂದು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ತಾ ಇರಬೇಕು, ತಿಂಗಳಿಗೆ ಒಮ್ಮೆ ಆದರೂ ಸ್ವಲ್ಪ ಕಟ್ ಮಾಡ್ತಾ ಇರಬೇಕಾಗ್ತದೆ, ಆಗಲೇ ಹೇರ್ ಗ್ರೋ ಆಗಲಿಕ್ಕೆ ಇದಾಗ್ತದೆ. ಫುಲ್ಲು ತಲೆಗೆ ಚೆಂದ ಮಾಡಿ ಹಚ್ಕೊಳ್ಳಿ. ನೋಡಿ, ಚೆಂದ ಮಾಡಿ ಮಸಾಜ್ ಮಾಡ್ಕೊಳ್ತಾ ಹಚ್ಕೊಳ್ಬೇಕಾಗ್ತದೆ. ನೋಡಿ, ಈ ಥರ ಮಸಾಜ್ ಮಾಡ್ಕೊಳ್ಳಿ. ಯಾರು ಬೇಕಂತ ಏನಿಲ್ಲ, ತಲೆ ನೋಡಿ ನಾವೇ ನಮ್ಮ ಕೈಯಿಂದನೇ ತಲೆ ಕೂದಲನ್ನು ಈ ಥರ ಮಸಾಜ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ, ಸಿಂಪಲಾಗಿ ಈ ಥರ ಮಾಡ್ಕೊಳ್ಬೋದು. ಎರಡೂ ಸಹ ಒಳ್ಳೆಯದೇ ತಲೆಗೆ. ಡ್ಯಾಂಡ್ರಫ್ ಇದ್ದರೆ ಕಮ್ಮಿ ಆಗ್ತದೆ, ಅಥವಾ ತಲೆ ಒಳಗಡೆ ಒಂಥರ ಗುಳ್ಳೆ ಆದರೆ ಅದು ಸಹ ಕಮ್ಮಿ ಆಗ್ತದೆ, ಅಥವಾ ಸ್ಕಿನ್ನಿದೇನಾದರೂ ಪ್ರಾಬ್ಲಮ್ ಇದ್ದರೆ ತಲೆಯಲ್ಲಿ ಅದು ಸಹ ಕಮ್ಮಿ ಆಗ್ತದೆ ಈ ನಿಂಬೆಹಣ್ಣಿನ ರಸ ಹಾಕಿರೋಗೋಸ್ಕರ. ಅಂದರೆ ಅದರಲ್ಲಿ ವಿಟಮಿನ್ ಸಿ ತುಂಬ ಇರ್ತದಲ್ವ ನಿಂಬೆಹಣ್ಣಿನಲ್ಲಿ.
ಅದು ಅಂದರೆ ಈಗ ಹಚ್ಚಿದರೆ ಈ ನಿಂಬೆ ರಸ ಅದರ ಜೊತೆಲಿ ಮಿಕ್ಸ್ ಮಾಡಿ ಹಚ್ಚಿದ್ದಕ್ಕೆ ಬಿಳಿ ಕೂದಲು ಸ್ವಲ್ಪ ದಿನದಲ್ಲೇ ಬುಡದಿಂದ ಸಹ ಕಪ್ಪಾಗ್ತಾ ಬರ್ತದೆ. ಅಂದರೆ ಒಂದೇ ದಿನ ಅಲ್ಲ, ಹದಿನೈದು ದಿನಕ್ಕೊಮ್ಮೆ, ಹದಿನೈದು ದಿನ ಸಹ ಅಲ್ಲ, ಒಂದು ತಿಂಗಳು ಎರಡು ತಿಂಗಳು ತೊಗೊಳ್ಬೋದು. ನೀವು ವಾರಕ್ಕೆ ಒಂದು ಮೂರು ಸಲ ಆದರೂ ನೀವು ಈ ಥರ ಮಾಡ್ಕೊಳ್ಬೋದು. ಮತ್ತು ಬಿಸಿ ನೀರು ಸ್ನಾನ ಮಾಡಲಿಕ್ಕೆ ಹೋಗಬೇಡಿ, ಉಗುರು ಬೆಚ್ಚಗೆ ನೀರಲ್ಲಿ ತಲೆ ಸ್ನಾನ ಮಾಡ್ಕೊಳ್ಬೇಕಾಗ್ತದೆ. ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕಾಗ್ತದೆ. ಅರ್ಧ ಗಂಟೆ ಬಿಟ್ಟು ನೋಡಿ, ನಾನಿಲ್ಲಿ ಸ್ನಾನ ಮಾಡಿ ಬಂದೆ. ಸ್ನಾನ ಮಾಡಿ ಬಂದ ನಂತರ ಅಂದರೆ ಅದೇ ಒಂದು ರಫ್ ಆಗಿರುವಂಥ ಟವಲೆಲ್ಲ ತಲೆ ಒರೆಸ್ಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ಮೂತ್ ಆಗಿರುವಂಥ ಟವಲಲ್ಲಿ ಇದನ್ನು ಅಂದರೆ ತಲೆ ಕೂದಲನ್ನು ಚೆನ್ನಾಗಿ ಒರೆಸ್ಕೊಳ್ಳಿ. ಮತ್ತು ಜಾಸ್ತಿ ಬಿಸಿಲಿಗೆ ಸಹ ಕೂದಲನ್ನು ನೀವು ಒಣಗಿಸ್ಲಿಕ್ಕೆ ಹೋಗಬೇಡಿ, ಅಥವಾ ಹೇರ್ ಡ್ರೈಯರಲ್ಲಿ ಸಹ ಒಣಗಿಸ್ಬೇಡಿ. ಫ್ಯಾನ್ ಅಡಿಯಲ್ಲಿ ಸಹ ನೀವು ಜಾಸ್ತಿ ಗಾಳಿ ಇಟ್ಟು ಸಹ ಅಷ್ಟು ಇದು ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ನೀವು ಸ್ಲೋ ಫ್ಯಾನ್ ಇಟ್ಟು ಸಹ ನೀವು ತಲೆ ಕೂದಲನ್ನು ಈ ಥರ ಒರೆಸ್ಕೊಳ್ಬೋದು. ನಿಜವಾಗ್ಲೂ ತಲೆ ಕೂದಲೆಲ್ಲ ತುಂಬ ಸ್ಮೂತಾಗಿ ಬಂದಿತ್ತು. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ಹೇಳಿ. ನೋಡಿ, ಕೂದಲು ತುಂಬ ಶೈನಿಂಗಾಗಿ ಕಾಣ್ತಾ ಉಂಟು ಮತ್ತು ತುಂಬ ಸ್ಮೂತಾಗಿ ಬಂದಿದೆ. ನನಗಂತೂ ತುಂಬ ಖುಷಿಯಾಯಿತು. ಖಂಡಿತ ಟ್ರೈ ಮಾಡಿ. ಎರಡೂ ಸಹ ಹೆಲ್ತಿಗೆ ಏನು ಸೈಡ್ ಎಫೆಕ್ಟ್ ಇಲ್ಲ, ಅಂದರೆ ತಲೆ ಕೂದಲಿಗೆ ಏನು ಸಹ ಎಫೆಕ್ಟ್ ಇಲ್ಲ. ತೆಂಗಿನ ಎಣ್ಣೆ ಸಹ ನಾವು ಯಾವಾಗಲೂ ಹಾಕ್ತೇವೆ. ಹಾಗೆ ಅದ್ರ ಜೊತೆ ಸ್ವಲ್ಪ ನಿಂಬೆಹಣ್ಣಿನ ರಸ ಆ್ಯಡ್ ಮಾಡಿ ನೀವು ತಲೆಗೆ ಹಚ್ಕೊಂಡು ಅರ್ಧ ಅರ್ಧ ಗಂಟೆ ಬಿಟ್ಟು ತಲೆ ಸ್ನಾನ ಮಾಡ್ಕೊಳ್ಬೋದು. ನೆನಪಲ್ಲಿ ಮಾತ್ರ ರಫ್ ಆಗಿರುವಂಥ ಟವಲಲ್ಲೆಲ್ಲ ತಲೆ ಒರೆಸ್ಕೊಳ್ಳಿಕ್ಕೆ ಹೋಗ್ಬಿಡಿ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ. ಹಾಗೆಯೇ ಈ ತುದಿಯನ್ನು ಒಂದು ತಿಂಗಳಿಗೊಮ್ಮೆ ಆದರೂ ಸ್ವಲ್ಪ ಒಂದು ಅರ್ಧ ಇಂಚು ಆದರೂ ನೀವು ಕಟ್ ಮಾಡ್ತಾಯಿರಿ. ನೋಡಿದ್ರಲ್ಲ, ತಲೆ ಕೂದಲು ಒಂದೇ ಸಲ ಏನು ಕಪ್ಪಾಗೋದಿಲ್ಲ. ಅಂದರೆ ಚಿ ಮಕ್ಕಳು ಅಂದರೆ ಒಂದು ಸಾಧಾರಣ ಒಂದು ಚಿಕ್ಕ ಮಕ್ಕಳು ಇರುವಾಗಲೇ ಅಂತೇಳಿ ಒಂದು ಹತ್ತು ವರ್ಷದ ನಂತರ ನೀವು ಈ ಥರ ತೆಂಗಿನ ಎಣ್ಣೆಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಎಲ್ಲ ಮಿಕ್ಸ್ ಮಾಡಿ ಹಚ್ತಾ ಬಂದರೆ ಅವರಿಗೆ ತಲೆ ಕೂದಲು ಸಹ ಬೇಗ ಹಣ್ಣಾಗೋದಿಲ್ಲ, ಅಂದರೆ ವೈಟ್ ಹೇರ್ ಆಗೋದಿಲ್ಲ. ಈಗ ನಮಗೆ ಸಹ ವೈಟ್ ಹೇರ್ ಆದವರಿಗೆ ಸಹ ಇದನ್ನು ನಾವು ವಾರಕ್ಕೆ ಒಂದು ಮೂರು ಸಲ ಆದರೂ ಯೂಸ್ ಮಾಡ್ತಾ ಬಂದರೆ ಸ್ವಲ್ಪ ಬ್ಲ್ಯಾಕ್ ಆಗ್ತಾ ಹೋಗ್ಬೋದು.